ಆಗಮಿಸಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರನ್ನ ತಮ್ಮೆಲ್ಲರ ಪರವಾಗಿ, ಸಂಘದ ಪರವಾಗಿ ತುಂಬು ಹೃದಯದಿಂದ ಸ್ವಾಗತ, ಸುಸ್ವಾಗತ. ಅದೇ ರೀತಿ ಈ ನಾಟಕಕ್ಕೆ ಆಗಮಿಸಿರ್ತಕ್ಕಂಥ ಯಕ್ಸಂಬಾ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳಿಗೆ, ಕಲಾ ರಸಿಕರಿಗೆ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಈಗ ನಾಟಕದ ಉದ್ಘಾಟನಾ ಸಮಾರಂಭ. ನಾಟಕದ ಉದ್ಘಾಟಕರಾಗಿ ಇವತ್ತು ಆಗಮಿಸಿರ್ತಕ್ಕಂತಹ ಶ್ರೀ ಬಸವಪ್ರಸಾದ್ ಅಣ್ಣಾಸಾಹೇಬಣ್ಣ ಜೊಲ್ಲೆ, ಉಪಾಧ್ಯಕ್ಷರು ಜೊಲ್ಲೆ ಗ್ರೂಪ್ ಯಕ್ಸಂಬಾ, ಇವರು ನಾಟಕದ ಉದ್ಘಾಟನೆಯನ್ನು ರಿಬಿನ್ ಕಟ್ ಮಾಡುವುದರ ಮುಖಾಂತರ ಉದ್ಘಾಟಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಎಲ್ಲ ಗಣ್ಯಮಾನ್ಯರು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ನಾಟಕದ ಉದ್ಘಾಟನೆಯನ್ನು ಮಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಬಾನಲ್ಲಿ ನಿಲ್ದ ಸೂರ್ಯೋದಯ ಆ ಬಾನಲ್ಲಿ ನಿಲ್ದ ಸೂರ್ಯೋದಯ, ಬಾನಲ್ಲಿ ನಿನ್ನಿಂದ ಸೂರ್ಯೋದಯ.
ಧನ್ಯವಾದಗಳು. ನಾಟಕದ ಉದ್ಘಾಟನೆಯನ್ನು ಮಾಡಿದ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಇದೀಗ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಎಲ್ಲ ಗಣ್ಯಮಾನ್ಯರಿಗೆ ಸಂಘದ ಪರವಾಗಿ ಸತ್ಕಾರ ಸಮಾರಂಭ. ಮೊದಲನೇದಾಗಿ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಶ್ರೀ ಬಸವಪ್ರಸಾದ್ ಅಣ್ಣ ಸಾಹೇಬನ್ನ ಜೊಲ್ಲೆ ಇವರ ಉಪಾಧ್ಯಕ್ಷರು ಜೊಲ್ಲೆ ಗ್ರೂಪ್ ಯಕ್ಸಂಬಾ ಇವರಿಗೆ ಮಧುಕರ್ ಮೋಪ್ಕಾರ್ ಮತ್ತು ಗಣೇಶ್ ಮೋಪ್ಕಾರ್ ಇವರು ಸತ್ಕಾರ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಸತ್ಕಾರ ಸಮಾರಂಭ. ಶ್ರೀ ಬಸವಪ್ರಸಾದ್ ಜೊಲ್ಲೆ ಅವರಿಗೆ ಗಣೇಶ್ ಮೋಪ್ಕಾರ್ ಹಾಗೂ ಮಧುಕರ್ ಮೋಪ್ಕಾರ್ ಇವರಿಂದ ಸತ್ಕಾರ ಸಮಾರಂಭ.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಧನ್ಯವಾದಗಳು,
ಮೂಕನಾಗಬೇಕು.
ಧನ್ಯವಾದಗಳು. ಇನ್ನು ಮುಂದೆ ಈ ವೇದಿಕೆಯನ್ನ ಅಲಂಕರಿಸಿದ ಶ್ರೀ ಸುನೀಲ್ ಸಪ್ಸಾಗರ್ ಅಧ್ಯಕ್ಷರು ಪಟ್ಟಣ ಪಂಚಾಯತ್ ಯಕ್ಸಂಬಾ ಇವರಿಗೆ ಸಚಿನ್ ಜಿನಗರ್ ಇವರಿಂದ ಸತ್ಕಾರ ಸಮಾರಂಭ.
ಕಾಕ ಬುದ್ಧಿ ಗಣಿ ಹಾಯಿಸದೇನೆ, ಕಾಕ ಬುದ್ಧಿ ಗಣಿ ಹಾಯಿಸದೇನೆ, ಲೋಕದ ಗೊಡವಿ ನಿನಗ್ಯಾಕಬೇಕು?
ಧನ್ಯವಾದಗಳು, ಧನ್ಯವಾದಗಳು. ಇನ್ನು ಮುಂದೆ ವೇದಿಕೆಯನ್ನು ಅಲಂಕರಿಸಿದ ಶ್ರೀ ಅಪ್ಪ ಸಾಹೇಬ್ ಜೊಲ್ಲೆ ಅಧ್ಯಕ್ಷರು ಬೀರೇಶ್ವರ್ ಕೋಆಪ್ ಕ್ರೆಡಿಟ್ ಸೊಸೈಟಿ ಬಹುರಾಜ ಯಕ್ಸಂಬಾ ಇವರಿಗೆ ಬಸವರಾಜ್ ಕಲ್ಯಾಣಿ ಅವರಿಂದ ಸತ್ಕಾರ ಸಮಾರಂಭ.
ಮಾತು ಕಲಿಯಬೇಕು, ಮಾತಿನ ಅರ್ಥ ತಿಳಿಬೇಕು.
ಧನ್ಯವಾದಗಳು ಸರ್. ಇನ್ನು ಮುಂದೆ ಶ್ರೀ ರಾಜು ಅಣ್ಣ ಕರಾಳೆ ಅಧ್ಯಕ್ಷರು ಜನತಾ ಶಿಕ್ಷಣ ಸಂಸ್ಥೆ ಯಕ್ಸಂಬಾ ಇವರಿಗೆ ಶಂಕರ್ ಎಂದಾಳೆ ಅವರಿಂದ ಸತ್ಕಾರ ಸಮಾರಂಭ.
ಮಾತು ಬಲ್ಲ ಮಹಾ ಜ್ಞಾನಿಯ ಕೂಡ, ಮಾತು
ಶಂಕರ್ ರೇಂದಾಳೆಯವರಿಂದ ಸತ್ಕಾರ ಸಮಾರಂಭ.
ಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನತ್ತಿರಬೇಕು.
ಅದೇ ರೀತಿ ಇನ್ನು ಮುಂದೆ ಶ್ರೀ ಜಯಣ್ಣ ಜಾಧವ್, ಮಾಜಿ ಅಧ್ಯಕ್ಷರು, ಬೀರೇಶ್ವರ್ ಕೋಆಪ್ ಕ್ರೆಡಿಟ್ ಸೊಸೈಟಿ ಬಹುರಾಜ್ಯ ಎಕ್ಸಂಬ ಇವರಿಗೆ ಶಂಕರ್ ಬಾಕಳೆ ಅವರಿಂದ ಸತ್ಕಾರ ಸಮಾರಂಭ.
ತತ್ವ ಕಲಿಯಬೇಕು,
ಶಂಕರ್ ಬಾಕಳೆ ಅವರಿಂದ ಶಂಕರ್ ಬಾಕಳೆ ಅವರು ಸತ್ಕಾರ ಮಾಡಬೇಕಂತ ವಿನಂತಿಸ್ಕೊಳ್ತಾ.
ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು.
ಧನ್ಯವಾದ. ನೆಕ್ಸ್ಟ್ ಹಲೋ
ತತ್ವ ಕಲಿ
ಶ್ರೀ ಬಾಬು ಬಾಕಳೆ, ಹಿರಿಯ ನಾಗರಿಕರು ಯಕ್ಸಂಬಾ ಇವರಿಗೆ. ಓಕೆ. ಶ್ರೀ ಮಹಾದೇವ್ ರೇಂದಾಳೆ, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಯಕ್ಸಂಬಾ ಇವರಿಗೆ ಸುನೀಲ್ ಅಕ್ಕೋಳೆ ಅವರಿಂದ ಮಾಲಾರ್ಪಣೆ. ಶ್ರೀ ಮಹಾದೇವ್ ರೇಂದಾಳೆ ಅವರಿಗೆ. ಹಲೋ ಶ್ರೀ ತಾತ್ಯಾ ಸಾಬ್ ಕಾಟೆ, ಉಪಾಧ್ಯಕ್ಷರು, ಶಿಬಿ ಕೋರೆ ಸಕ್ಕರೆ ಕಾರ್ಖಾನೆ ನನದಿ ಇವರಿಗೆ ಅಣ್ಣಪ್ಪ ಸಾತ್ವಾರ್ ಇವರಿಂದ ಸತ್ಕಾರ ಸಮಾರಂಭ. ಅಣ್ಣಪ್ಪ ಸಾತ್ವಾರಿಂದ ಸತ್ಕಾರ ಸಮಾರಂಭ. ಶ್ರೀ ಅಣ್ಣಾಸಾಹೇಬ್ ಇಂಗಳೆ, ನಿರ್ದೇಶಕರು, ಸಿ ಬಿ ಕೋರೆ ಸಕ್ಕರೆ ಕಾರ್ಖಾನೆ ನನದಿ ಇವರಿಗೆ ಮಹೇಶ್ ಬಾಕಳೆ ಮತ್ತು ಭರತ್ ಹಿರೇಕುಡಿಯವರಿಂದ ಸತ್ಕಾರ ಸಮಾರಂಭ. ಭರತ್ ಹಿರೇಕುಡಿಯವರಿಂದ ಸತ್ಕಾರ ಸಮಾರಂಭ.
ನರವಿಲ್ಲದೆ ತೊಡಗೆಲ್ಲ ಹುಲಗಿರಿಯ ಮಾನ, ನರವಿಲ್ಲದೆ ತೊಡಗೆಲ್ಲ ಹುಲಗಿರಿಯ ಮಾನ, ಸಲಹುತ್ತ ಶಿವ.
ಅವರಿಂದ ಸತ್ಕಾರ ಸಮಾರಂಭ. ಅದೇ ರೀತಿ ಸಾತ್ವಾರಿ ಅವರಿಗೆ ಅಣ್ಣಪ್ಪ ಶ್ರೀಕಾಂತ್ ಸಾತ್ವಾರಿ ಅವರಿಂದ ಸತ್ಕಾರ. ಅದೇ ರೀತಿ ಶ್ರೀ ಅಶೋಕ್ ಲೋಕ್ರೆ ಎಕ್ಸಂಬ ಇವರಿಗೆ ರಾವ್ ಸಾಹೇಬ್ ಬಾಕಳೆ ಅವರಿಂದ ರಾವ್ ಸಾಹೇಬ್ ಬಾಕಳೆ ಅವರಿಂದ ಸತ್ಕಾರ. ಅದೇ ರೀತಿ ರಾಜು ಬಾಕಳೆ ಇವರಿಗೆ ಅಣ್ಣ ಸುನೀಲ್ ಅಕ್ಕೋಳೆ, ಸಮಾಜ ಸೇವಕರು ಎಕ್ಸಂಬ ಇವರಿಗೆ ಜ್ಯೋತಿ ಗಿಡ್ಡಿ ಅವರಿಂದ ಮಾಲಾರ್ಪಣೆ. ಸುನೀಲ್ ಅಕ್ಕೋಳೆ, ಸಮಾಜ ಸೇವಕರು ಎಕ್ಸಂಬ ಇವರಿಗೆ ಜ್ಯೋತಿ ಗಿಡ್ಡಿ ಅವರಿಂದ ಮಾಲಾರ್ಪಣೆ.
ಅದೇ ರೀತಿ ಶ್ರೀ ಗಣೇಶ್ ಮೋಪಗಾರಿ ಅವರಿಗೆ ಸಂಘದ ವತಿಯಿಂದ ಸತ್ಕಾರ ಸಮಾರಂಭ. ಗಣೇಶ್ ಮೋಪಗಾರಿ ಅವರಿಗೆ ಸಂಘದ ವತಿಯಿಂದ ಸತ್ಕಾರ ಸಮಾರಂಭ. ಸತ್ಕಾರ ಸ್ವೀಕರಿಸಿದ ಎಲ್ಲ ಗಣ್ಯರಿಗೂ ಹಾಗೂ ಸತ್ಕಾರ ನೀಡಿರತಕ್ಕಂಥ ಎಲ್ಲ ಸಂಘದ ಸದಸ್ಯರಿಗೂ ಧನ್ಯವಾದಗಳನ್ನು ಹೇಳ್ತಾ, ಇವತ್ತಿನ ನಾಟಕದ ಉದ್ಘಾಟನೆ ಮಾಡಿರ್ತಕ್ಕಂತಹ ಉದ್ಘಾಟಕರಾದ ಶ್ರೀ ಬಸವಪ್ರಸಾದ್ ಅನ್ನ ಜೊಲ್ಲೆಯವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಹೇಳಬೇಕೆಂದು ಸಂಘದ ಪರವಾಗಿ ವಿನಂತಿ.
ಇವತ್ತು ಶ್ರೀ ಬಸವೇಶ್ವರ ನಾಟ್ಯ ಸಂಘ ಯಕ್ಸಂಬಾ ಇವರ ವತಿಯಿಂದ ಗಣೇಶ ಚತುರ್ಥಿ ಅಂಗವಾಗಿ ಮತ್ತು ಮರ್ಗುಬಾಯಿ ದೇವಸ್ಥಾನ ನವೀನೀಕರಣ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಈ ನಾಟಕದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹಿರಿಯರೇ, ತಾಯಂದಿರೇ ಮತ್ತು ಎಲ್ಲ ನನ್ನ ಯುವ ಮಿತ್ರರೇ, ನೀವೆಲ್ಲರೂ ಕೂಡ ಬಹಳ ಕಾತುರತೆಯಿಂದ ಈ ನಾಟಕವನ್ನ ನೋಡ್ಲಿಕ್ಕೆ ಕಾಯ್ತಾ ಇದ್ದೀರಿ. ಅದಕ್ಕೆ ನಾನು ಬಹಳ ಸಮಯವನ್ನ ತಗೊಳ್ಳೋದಿಲ್ಲ. ಆದ್ರೆ ಮೊಟ್ಟ ಮೊದಲನೇದಾಗಿ ನಾನು ಜೊಲ್ಲೆ ಪರಿವಾರ ವತಿಯಿಂದ ಉಪಸ್ಥಿತರಿರ್ತಕ್ಕಂಥ ನಿಮ್ಮೆಲ್ರಿಗೂ ಕೂಡ ಗಣೇಶ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ರಿಗೂ ಗೊತ್ತಿದ್ದಂಗೆ ಗಣಪತಿ ಅಂದ್ರೆ ವಿಘ್ನಹರ್ತ ಅಂತ ನಾವು ಅಂತೀವಿ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ವಿಘ್ನಗಳನ್ನ ದೂರ ಮಾಡಿ ಜ್ಞಾನ ಮತ್ತು ಸುಖ ಸಮೃದ್ಧಿ ಕೊಡೋ ದೇವರಂದ್ರೆ ಗಣಪತಿ. ಅದಕ್ಕೆ ನಿಮ್ಮೆಲ್ರದ್ದು ಕೂಡ ಜೀವನ ಈ ವರ್ಷ ಎಲ್ಲ ಸುಖ ಸಮೃದ್ಧಿಯಿಂದ ಇರ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಅದೇ ರೀತಿ ಇವತ್ತೇನ್ ನಾಟಕವನ್ನ ಆಯೋಜನೆ ಮಾಡಿದ್ದಾರೆ ಈ ಎಲ್ಲ ಆಯೋಜಕರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಕೂಡ ಮುಖ್ಯವಾಗಿ ಗಣೇಶ್ ಮೋಪ್ಕಾರ ಇರ್ಬೋದು, ಸುನೀಲ್ ಅಕ್ಕೋಳೆ ಅವರು ಇರ್ಬೋದು, ಅವರೆಲ್ಲರೂ ಕೂಡ ಮುಂದಾಳತ್ವವನ್ನ ತಗೊಂಡು ಇದು ಪ್ರತಿ ವರ್ಷ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಾರೆ. ಅದಕ್ಕೆ ಅವ್ರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೆಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ಬೇಕಂತ ನಾನು ಅನ್ಕೊಳ್ತೀನಿ. ಮತ್ತೆ ಈ ಕಾರ್ಯಕ್ರಮದ ಒಂದು ಆನಂದವನ್ನ ನೀವೆಲ್ಲರೂ ಕೂಡ ಪಡ್ಕೊಳ್ಬೇಕಂತ ಹೇಳ್ತಾ ಇನ್ನೊಮ್ಮೆ ನನಗಿಲ್ಲಿ ಕರೆದು ನನಗೆ ಸತ್ಕಾರ ಮಾಡಿದ್ದಕ್ಕೆ ನಾನು ಎಲ್ಲ ಆಯೋಜಕರಿಗೆ ಧನ್ಯವಾದಗಳನ್ನ ಕೋರ್ತಾ ನನ್ನ ಎರಡು ಮಾತುಗಳಿಗೆ ನಾನು ವಿರಾಮ ನೀಡುತ್ತೇನೆ. ಧನ್ಯವಾದಗಳು.
ಸಂಘದ ಸದಸ್ಯರನ್ನ ಕುರಿತು ಅವರನ್ನು ಹುರಿದುಂಬಿಸಿರ್ತಕ್ಕಂತಹ ಬಸವಪ್ರಸಾದ್ ಜೊಲ್ಲೆಯವರಿಗೆ ಅನಂತ ಅನಂತ ಧನ್ಯವಾದಗಳು. ಇನ್ನು ಮುಂದೆ ಶ್ರೀ ಸುನೀಲ್ ಸಬ್ಸಾಗರ್ ಅಧ್ಯಕ್ಷರು ಪಟ್ಟಣ ಪಂಚಾಯತ್ ಎಕ್ಸಂಬೆಯವರು ಒಂದೆರಡು ಮಾತುಗಳನ್ನು ಹೇಳ್ಬೇಕೆಂದು ಸಂಘದ ಪರವಾಗಿ ವಿನಂತಿ.
ಪ್ರಥಮವಾಗಿ ಇಲ್ಲಿ ನೆರೆದಂತ ಎಲ್ಲ ಜನ ಸ್ತೋಮಕ್ಕೆ ಶ್ರೀ ಗಣೇಶ್ ಉತ್ಸ್ ಶ್ರೀ ಗಣಪತಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರಿಗೂ ನಾನು ವಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ನಾಟಕ ಬಸವೇಶ್ವರ್ ನಾಟ್ಯ ಸಂಘ ಯಕ್ಸಂಬಾಯಿವರು ಅರ್ಪಿಸುವ ಈ ಒಂದು ನಾಟಕ ನೋಡಲಿಕ್ಕೆ ಬಂದಂತ ಎಲ್ಲ ಯಕ್ಸಂಬಾದ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ ಹಾಗೂ ಯುವ ಮಿತ್ರರೇ, ಇವತ್ತು ಗಣೇಶ್ ಉತ್ಸವದ ಈ ಒಂದು ಗಣಪತಿ ಹಬ್ಬದ ನಿಮಿತ್ತ ಈ ಒಂದು ನಾಟಕವನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಯಕ್ಸಂಬಾದ ಯುವ ಕಲಾವಿದರು ಈ ಒಂದು ನಾಟಕವನ್ನ ಇಲ್ಲಿ ಅರ್ಪಿಸ್ತಾ ಇದ್ದಾರೆ. ಅವರಿಗೆ ನಾವೆಲ್ಲರೂ ಪ್ರೋತ್ಸಾಹ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ಳುತ್ತೇನೆ. ಈಗಾಗಲೇ ಬಹಳ ಸಮಯ ಆಗಿದೆ, ಅದಕ್ಕೆ ನಾನು ತಮ್ಮಲ್ಲಿ ಒಂದೇ ವಿನಂತಿ ಮಾಡ್ತೇನೆ ಅಂದರೆ, ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಎಷ್ಟೊಂದು ಜನ ಸೇರಿದ್ದೀರಿ, ತಮ್ಮೆಲ್ಲರೂ ತಾವೆಲ್ಲರೂ ಸಹಿತ ಈ ಒಂದು ನಾಟಕವನ್ನ ಅತ್ಯಂತ ಶಾಂತ ರೀತಿಯಿಂದ ಆಲಿಸಿ ಈ ಒಂದು ಯುವ ಪ್ರತಿಭೆಗಳು ಏನ ನಾಟಕ ಮಾಡೋರ್ದರು ಅವರಿಗೆಲ್ಲ ಪ್ರೋತ್ಸಾಹ ನೀಡಿ ಅಂತ ಮತ್ತೊಮ್ಮೆ ಕೇಳ್ಕೊಂಡು ನಾನು ಎರಡು ಮಾತು ಕೇಳ್ತೀನಿ.
ಸಂಘದ ಸದಸ್ಯರನ್ನ ಪ್ರೋತ್ಸಾಹಿಸಿರ್ತಕ್ಕಂಥ ಸುನಿಲ್ ಸಬ್ಸಾಗರ್ ಅವರಿಗೆ ಧನ್ಯವಾದಗಳು. ಇನ್ನು ಮುಂದೆ ರೈತರ ಮಕ್ಕಳು ನಾಟಕದ ಪಾತ್ರಧಾರಿಗಳಾಗಿರ್ತಕ್ಕಂಥ ಗಣೇಶ್ ಮೊಬ್ಗಾರಿ ಅವರು ಕಾರ್ಯಕ್ರಮದ ಉದ್ದೇಶ ಎರಡು ಮಾತುಗಳನ್ನು ಹೇಳಬೇಕಂತ ವಿನಂತಿಸಿಕೊಳ್ತೀನಿ.
ವೇದಿಕೆಯ ಮೇಲೆ ಆಸೀನರಾದ ಎಲ್ಲರಿಗೂ ನಾನು ನತಮಸ್ತಕನಾಗಿ ನಮಸ್ಕರಿಸುತ್ತಾ, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯಮಾನ್ಯರಿಗೆ ವಂದನೆಗಳನ್ನು ಹೇಳಿ, ಇವತ್ತಿನ ಅಧ್ಯಕ್ಷತೆಯನ್ನು ನಮ್ಮ ಗಣೇಶನ ಹುಕ್ಕೇರಿಯವರು ವಹಿಸಿ ಇವತ್ತಿನ ಕಾರ್ಯಕ್ರಮಕ್ಕೆ ಹಾರೈಸಿದ್ದಾರೆ. ಅದೇ ರೀತಿ ಉದ್ಘಾಟಕರಾಗಿ ನಮ್ಮ ಬಸವಪ್ರಸಾದ್ ಅಣ್ಣ ಅಣ್ಣ ಸಾಹೇಬ್ ಜೊಲ್ಲೆ ಅಣ್ಣ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮಗೆ ಒಂದು ತುಂಬ ಹೃದಯದ ಹಾರೈಕೆ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನನ್ನ ಒಂದು ಬಸವೇಶ್ವರ ನಾಟಕ ಸಂಘದಿಂದ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮ್ಮ ಒಂದೇ ಒಂದು ಕರೆಗೆ ಎಲ್ಲ ಕಾರ್ಯಕ್ರಮಗಳನ್ನು ಸಕ್ರಿಯವಾಗಿ ನಡೆಸಿಕೊಡಲು ನಮಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಂಥ ನಮ್ಮ ಸುನೀಲ್ ಅಣ್ಣ ಸಬ್ಸಾರ್ ಅವರಿಗೆ, ಚೇರ್ಮನ್ರು ಪಟ್ಟಣ ಪಂಚಾಯತಿ ಎಕ್ಸಂಬ ಅವರಿಗೆ ನಾನು ನತಮಸ್ತಕ್ಕಾಗಿ ನಾನು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಅಪ್ಪ ಸಾಬಣ್ಣ ಜೊಲ್ಲೆ ಇವರು ಕೂಡ ನಮ್ಮ ಕರೆಗೆ ಹೂಗೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಅನಂತ ಧನ್ಯವಾದಗಳನ್ನ ಹೇಳಿ ತಮ್ಮ ಜೊಲ್ಲೆ ಗ್ರೂಪ್ ವತಿಯಿಂದ ನಮ್ಮ ನಮಗೆ ಸಹ ಧನ ಸಹಾಯವನ್ನು ಕೂಡ ಮಾಡಿದ್ದಾರೆ. ಅವರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಗಣ್ಯ ವ್ಯಕ್ತಿಗಳು ರಾಜು ಅಣ್ಣ ಕರಳೆ ಅಧ್ಯಕ್ಷರು, ಜನತಾ ಶಿಕ್ಷಣ ಸಂಸ್ಥೆ ಅಣ್ಣ, ಇವರು ನನ್ನ ಒಂದು ವಿನಂತಿಯ ಮೇರೆಗೆ ನಮ್ಮೆಲ್ಲರಿಗೆ ಆಶೀರ್ವಾದ ಮಾಡಲಿಕ್ಕೆ ತಮ್ಮ ಆಶೀರ್ವಾದ ಜೊತೆಗೆ ನಮಗೆ ಧನ್ಯವಾದಗಳನ್ನು ಅವರಿಗೆ ನಾನು ಮನಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಹಾಗೆ ಜಯಣ್ಣ ಜಾಧವ್ ಕೂಡ ಮಾಜಿ ಅಧ್ಯಕ್ಷರು, Bireshwar cooperative credit society Bahuraja exam, ಇವರು ಕೂಡ ನಮಗೆ ಸಹಾಯ ಸಹಕಾರ ನೀಡಿ ನಮ್ಮ ಕಾರ್ಯಕ್ರಮಕ್ಕೆ ಬಂದದಕ್ಕಾಗಿ ನನ್ನ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಮ್ಮೂರಿನ ಹಿರಿಯರು, ನಮಗೆಲ್ಲ ಮಾರ್ಗದರ್ಶಕರಾದ ಬಾಬಣ್ಣ ಬಾಕ್ಳೆಯವರು, ಇವರು ಕೂಡ ನಾವು ಆಗಮಿಸಿ ನಮ್ಮ ಕಾರ್ಯಕ್ರಮಕ್ಕೆ ಆಶೀರ್ವದಿಸಿದ್ದಾರೆ. ಅವರಿಗೂ ಕೂಡ ಧನ್ಯವಾದ ಹೇಳ್ತಾ, ಒಂದು ಕಾರ್ಯಕ್ರಮ ನಡೆಸಲು ನಾನು ನಮ್ಮ ದೂದ್ಗಂಗಾ ಸಿಬಿಕೋರೆ ಸಕ್ಕರೆ ಕಾರ್ಖಾನೆ ಅಲ್ಲಿ ಹೋದಾಗ ನಮ್ಮ ತಾತ್ಯಾ ಸಾಹೇಬ್ ಅನ್ನ ಕೋಟೆ ಕಾಟೆಯವರಿಗೆ ಕೂಡ ನಾನು ವಿನಂತಿಸಿಕೊಂಡೆ. ಅವಾಗ ಅವಶ್ಯವಾಗಿ ನಾನು ಬರ್ತೀನಿ ಅಂತ ಹೇಳಿ ಅವರು ಸಕ್ಕರೆ ಕಾರ್ಖಾನೆ ವತಿಯಿಂದ ನಮಗೆ ಅತ್ಯಂತ ಧನ ಸಹಾಯವನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ನನ್ನ ನತಮಸ್ತಕನಾಗಿ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಯಕ್ಸಂಬಾ ಗ್ರಾಮಕ್ಕೆ ನಾಟಕ ಮಾಡಲು ಹಿರಿಯಿಂದ ಹಿಂದಿನಿಂದಲೂ ನಮಗೆ ಅತ್ಯಂತ ಸಹಾಯ ಸಹಕಾರ ನೀಡಿದಂಥ ನಮ್ಮ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಯಕ್ಸಂಬಾ ಮಹಾದೇವಣ್ಣ ರೇಂದಾಳೆ ಇವರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಮ್ಮ ಪಟ್ಟಣ ಪಂಚಾಯಿತಿಯ ಸದಸ್ಯರು ಸದಾ ಕ್ರಿಯಾಶೀಲರಾದಂಥ ಉಮೇಶ್ ಸಾತ್ವಾರ್ ಇವರು ಕೂಡ ನಮಗೆ ಅತ್ಯಂತ ಸಹಾಯಕ ಧನ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಬಂದು ಇಲ್ಲಿ ಸತ್ಕರಿಸಿದ ಅವರಿಗೂ ಕೂಡ ನಾನು ವಂದನೆಗಳನ್ನ ಸಲ್ಲಿಸಿ ನಮ್ಮ ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಒಂದೇ ಒಂದೇ ಕರೆಗೆ ತಮ್ಮ ಎಲ್ಲ ಬಳಗವನ್ನು ಕರೆದುಕೊಂಡು ಸದಾ ನಮಗೆ ಸ್ಫೂರ್ತಿದಾಯಕವಾಗಿ ಕೊಟ್ಟಂಥ ನಿರ್ದೇಶಕರು ಸಿ ಬಿ ಕೋರೆ ಸಕ್ಕರೆ ಕಾರ್ಖಾನೆಯ ನಡದಿ ಅಣ್ಣಾ ಸಾಹೇಬ್ ಇಂಗ್ಳೆ ಅವರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಯಾವಾಗಲೂ ನಮಗ ಗಲ್ಲಿಗೆ, ನಮ್ಮ ಊರಿಗೆ, ನನ್ನ ಕಾರ್ಯಕ್ರಮಕ್ಕೆ ಯಾವಾಗಲೂ ಸಪೋರ್ಟ್ ಕೊಟ್ಟು ಮುಂದೆ ನಿಂತು ನಮಗೆ ಯಾವಾಗಲೂ ಮಾದರಿ ನಮಗೆ ಸಹಾಯ ಸಹಕಾರ ನೀಡಿದಂಥ ರಾಜು ಬಾಕ್ಲೆಯವರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಾವು ನಮ್ಮ ಕರೆಗೆ ಒಂದು ಬರಬೇಕು ಅಂತ ಹೇಳಿದಾಗ ಅಶೋಕ್ ಲೋಕರೆಯವರು ಕೂಡ ಈ ಕಾರ್ಯಕ್ರಮ ಬಂದು ಇಲ್ಲಿ ಉಪಸ್ಥಿತರಾಗಿದ್ದಾರೆ. ಅವರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಈ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಇನ್ನೂ ಒಂದು ಐದು ನಿಮಿಷದಲ್ಲಿ ಮತ್ತೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗ ಕಾರ್ಯಕ್ರಮಕ್ಕೆ ಬಂದು ನೀವೆಲ್ಲ ಸಹಕಾರ ಸಹಕಾರ ಕೊಟ್ಟಿದ್ದೀರಿ. ಇದೇ ರೀತಿ ನಿಮ್ಮ ಸಹಾಯ ಸಹಕಾರ ನಮ್ಮ ಕಲಾ ಸಂಘಕ್ಕೆ ಇರಲಿ ಅಂತ ಹೇಳ್ತಾ ನಿಮಗೆ ನನ್ನ ನತಮಸ್ತಕನಾಗಿ ಹೇಳಿದೆ ಈ ಬಸವೇಶ್ವರ ನಾಟ್ಯ ಸಂಘದ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಂದಿಲ್ಲ. ಮುಂದಿನದಾಗಿ ಶ್ರೀ ಬಾಬಾ ಸಾಹೇಬ್ ಕುನ್ನೂರೆ ಇವರಿಗೆ ಮಾದೇವಣ್ಣ ರೇಂದಾಳೆ ಇವರಿಂದ ಸತ್ಕಾರ ಸಮಾರಂಭ. ಶ್ರೀ ರಾಮಚಂದ್ರ ಸದಾಶಿವ ನಿಕ್ಕಡೆ ಸಾಕಿನ್ ಕುರ್ಲಿ ಇವರಿಗೆ ಉದಯ್ ರಾಯ್ ಜಾಧವ್ ಇವರಿಂದ ಸತ್ಕಾರ ಸಮಾರಂಭ.
ಶ್ರೀ ಪುಂಡ್ಲಿಕ್ ಸಕಾರಾಮ್ ಖೋತ್ ಇವರಿಗೆ ರಮೇಶ್ ಕಂಬಾರ್ ಇವರಿಂದ ಸತ್ಕಾರ ಸಮಾರಂಭ. ಹಿರಿಯ ನಾಗರಿಕರಿಗೆ ಹಿರಿಯ ನಾಗರಿಕರಿಗೆ ಹಾಗೂ ಪ್ರಗತಿಪರ ರೈತರಿಗೆ ಅದೇ ರೀತಿ ಯಕ್ಸಂಬಾ ಗ್ರಾಮದ ಹಿರಿಯ ಕಲಾವಿದರಿಗೆ ಸತ್ಕಾರ. ಮಲ್ಲಪ್ಪ ಮಸ್ತೆ ಇವರಿಗೆ ಜಗದೀಶ್ ಚೌಗಲೆ ಇವರಿಂದ ಸತ್ಕಾರ. ಶ್ರೀ ಸುಶಾಂತ್ ಹಿರೇಮಠ ಇವರಿಗೆ ಸುಭಾಷ್ ಕುಂಬಾರ್ ಇವರಿಗೆ ರಮೇಶ್ ಕಂಬಾರವತಿ ಇವರಿಂದ ಸತ್ಕಾರ ಸಮಾರಂಭ. ಸುಭಾಷ್ ಕುಂಬಾರ್ ಇವರಿಗೆ ರಮೇಶ್ ಕಂಬಾರ್ ಇವರಿಂದ ಸತ್ಕಾರ ಸಮಾರಂಭ. ಶ್ರೀ ಕಲ್ಲಪ್ಪ ನಾಯಕ್ ಇವರಿಗೆ ಡಾಕ್ಟರ್ ಕುಮಾರ್ ಕುಂಬಾರ್ ಇವರಿಂದ ಸತ್ಕಾರ ಸಮಾರಂಭ. ಅದೇ ರೀತಿ ಶ್ರೀ ರಾಮಚಂದ್ರ ಬಾಕಳೆ ಇವರಿಗೆ
ಶ್ಯಾಮ್ ಹಿರೇಮಠ.
ಶ್ರೀ ರಾಮಚಂದ್ರ ಬಾಕಳೆ ಅವರಿಗೆ ಸತ್ಕಾರ ಸಮಾರಂಭ ಸಂಘದ ವತಿಯಿಂದ. ಅದೇ ರೀತಿ ಮಾಯಪ್ಪ ಪೂಜಾರಿ ಅವರಿಗೆ ಸುಧಾಕರ್ ಮೋಪ್ಗಾರಿ ಅವರಿಂದ ಸತ್ಕಾರ ಸಮಾರಂಭ. ಮಾಯಪ್ಪ ಪೂಜಾರಿ ಅವರಿಗೆ ಸುಧಾಕರ್ ಮೋಪ್ಗಾರ್ ಅವರಿಂದ ಸತ್ಕಾರ ಸಮಾರಂಭ. ಶ್ರೀ ಮಲ್ಲಪ್ಪ ಮಸ್ತಿ ಅವರಿಗೆ ಬಸವರಾಜ್ ಕಲ್ಯಾಣಿ ಅವರಿಂದ ಸತ್ಕಾರ ಸಮಾರಂಭ. ಧನ್ಯವಾದಗಳು.
ಅಂದ್ರೆ ದೇಶ ಕಾಯ್ಲಿಕ್ಕೆ ನಮ್ಮ ಸೈನಿಕ ಬೇಕು ಅಂದ್ರೆ ನಾವು ಇಷ್ಟು ಸಮಾಧಾನ ಆಗಿರ್ತೀವಿ. ಹಂಗೆ ಈಗ ನಮ್ಮ ಕಾರ್ಯಕ್ರಮಕ್ಕೆ ಇಂಥ ಎಲ್ಲ ಜನ ಶಾಂತಿ ಇರಬೇಕಾದ್ರೆ ತಮ್ಮ ಜೀವನದ ಕಷ್ಟದ ಜೀವನದಲ್ಲಿ ಕೂಡ ನಮ್ಮೆಲ್ಲರ ಸಮ ಒಂದು ಸಮಾಜದ ಸೇವೆಗಾಗಿ ಸದಾ ಮುಡುಪಾಗಿಟ್ಟಿರುವ ಪೊಲೀಸ್ ಇಲಾಖೆಗೆ ಅವರ ಒಂದು ಕರೆಸಿ ನಾವು ಸನ್ಮಾನ ಮಾಡಿದ್ವಿ. ಅವರಿಗೂ ಕೂಡ ಧನ್ಯವಾದಗಳು.